ಗ್ರಾಮ ಪಂಚಾಯಿತಿ SCP-TSP ಹಣ ದುರ್ಬಳಕೆ, ಅಧಿಕಾರಿಗಳ ವಿರುದ್ಧ ದಲಿತ ಸಂಘರ್ಷ ಸಮಿತಿ ಪ್ರೊಟೆಸ್ಟ್.
ಕಟ್ಟಿ ಪಟಿಕಿ ಮಕ್ಕ ನೋಡ, ಕಟ್ಟಿ ಪಟಿಕಿ ಮಕ್ಕ ನೋಡ.
Dharwad ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ SCP-TSP ಹಣ ದುರ್ಬಳಕೆ ಆಗುವುದನ್ನು ಖಂಡಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಿದೆ. ಧಾರವಾಡದ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಿ, ಆನಂತರ ಡಿಸಿ ಕಚೇರಿ ಎದುರಿಗೆ ಜಮಾಯಿಸಿದ ಡಾಕ್ಟರ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಜಿಲ್ಲೆಯ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ SCP-TSP ಅನುದಾನದ ಹಣ ದುರ್ಬಳಕೆ ಮಾಡ್ತಿರುವ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿದ್ರು. ಪ್ರತಿಭಟನೆಯ ಉದ್ದಕ್ಕೂ ಜೈ ಭೀಮ್, ಜೈ ಭೀಮ್ಗೆ ಜೈಕಾರ ಹಾಕುವುದರ ಮೂಲಕ ಪಂಚಾಯಿತಿ SCP-TSP ಅನುದಾನದ ಹಣ ದುರ್ಬಳಕೆಯ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಹೊರಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ವಿವಿಧ ದಲಿತ ಸಂಘಟನೆಯ ಈ ಒಂದು ವಿವಿಧ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಆದಂಥ ಈ ಒಂದು ಅನುದಾನದ ದುರ್ಬಳಕೆ, SCP ಮತ್ತು TSP ಅನುದಾನದ ದುರ್ಬಳಕೆ ಕುರಿತು.